ಕೆಟ್ಟ ಹುಡುಗಿ ಆಗುತ್ತೆ ನಮ್ದರ ಫಲ ಅಕ್ಷಯ ಪಾತ್ರೆ ಅಂತ ಕೇಳಿಸ್ಕೊಂಡ್ರ? ಕುರಿಕಾಯಾರು ಬಂದಿದ್ದು ತೇರ್ ತಗೊಂಡು ಹಾಕ್ರಿ. ಒಂದೇ ಒಂದು ಕುರಿಗೆ ಯಾವ್ದಾರು ಒಂದು ಕುರಿಗೆ ಒಂದು ಅಂತರ ಕಟ್ಟಿ ಒಂದಕ್ಕೆ ತೇರ್ತಾ ಹೋದಿರಿ. ಚಂಬ ಹಿಡ್ಕೊಂಡು ಏನು ತಮ್ಗೆ ಅಂತೀರಾ, ತಮ್ಗೆ ಹಿಡ್ಕೊಡ್ರಿ. ಅಮಾವಾಸ್ಯೆ ದಿವಸ ಹುಣ್ಣಿಮೆ ದಿವಸ ತಮ್ಗೆಲಿ ಇದು ಒಂದು ತಮ್ಗೆ ತೊಗೊಂಡು ದೊಡ್ಡ ತೊಗೊಳ್ರಿ. ತಮ್ಗೆ ಒಳಗೆ ಒಂದು ಮಡಿ ನೀರು ಇಟ್ಕೊಳ್ಳಿ. ಮಡಿ ನೀರು ಇದ್ರೊಳಗೆ ಒಂದು ಚೂರು ತೇರ್ತ ಇಟ್ಕೊಂಡ್ರಿ. ನೀವು ಯಾವ ಊರಿಗೆ ಹೋದ್ರೆ ಒಂದು ವರ್ಷ ಇದ್ರೆ ಏನಾಗಲ್ಲ, ತೇರ್ತ ಕುಳಿಯಲ್ಲ ಹೊಳೆಯಲ್ಲ. ಆ ತೇರ್ತ ಒಂದು ಒಂದು ಹನಿ ಹಾಕ್ರಿ. ಅದನ್ನ ಮಿಕ್ಸಿ ಮತ್ತೆ ಮತ್ತೆ ಎತ್ತ ಬರ್ರಿ, ಕಮ್ಮಿ ಆಗದ. ಕುಂಕುಮ ತಗೊಂಡೋಗಿ ಇಕ್ಕಿಡ್ರಿ. ಕುಂಕುಮ ತೇರ್ತ ತುಂಬಿ ಚಂಬಳಕ್ಕೆ ಹಾಕ್ಬಿಟ್ಟು ಬೇವಿನ ಸೊಪ್ಪು ತಗೋರಿ. ಇನ್ನು ಕುರಿ ಉಗ್ಗಿರೆ ಮಾಟ ಅಂತ ಬರೋದಿಲ್ಲ. ಆಯ್ತಾ? ಒಂದು ಒಳ್ಳೆ ನಾಯಿ ಮರಿ ಕೊಡಿ. ನೀವು ಕೊಟ್ಟಿದ್ದ ನಾಯಿ ಮರಿ ಹೇಳಿ, ನೀವು ಕೊಟ್ಟಿದ್ದ ನಾಯಿ ಮರಿ ಮನ್ಸೂರ್ ಮನ್ಸೂರ್
ನಮ್ಮ ಮುಂಚೆ ಕೊಟ್ಟಿದ್ದಲ್ರಿ ನಮ್ಮ ಹುಡುಗರಿ, ನನ್ನ ಮಗ ಅವಾಗ ಆರಾಮಿಲ್ದಾಗ ಬರ್ತಿದ್ದಲ್ರಿ ಇಲ್ಲಿ.
ಯಾವ ನಾಯಿ ಮರಿ ಕೊಟ್ರಿ?
ಅದು ಇದು
ಸುಮಾರು ನಾಯಿ ಮರಿ ಕೊಟ್ಟಾರೆ, ಅದರಲ್ಲಿ ಎಲ್ಲ ನಾಯಿ ಇರಲ್ಲ ಹಂಗೆ.
ಮುತ್ತು ಅಂತ ಹುಡುಗ್ರಿ ನಮ್ದು.
ಹೇಳ್ರವ್ವ, ಎಂತ ಎಂತ ನಾಯಿ ಮರಿ ಕೊಡೋಬೇಡ್ರಿ, ಒಳ್ಳೆ ಕೊಡ್ರಿ.
ಅವನು ನನ್ನ
ಒಳ್ಳೇದನ್ನ ಎಂತ ಗೊತ್ತಾ? ನಂಬರ್ ತಗೋ ಹಾವೇರಿನ.
ಇಲ್ಲ ಕಾಲ್ ತೆಗಿ.
ಶಿವ ನಂಬರ್ ತಗೊಂಡ. ದೇಶಕಾಯ ಮಹಾನುಭಾವರುಗಳಿಗೆ, ದೇಶಕಾಯ ಪುಣ್ಯಾತ್ಮರಿಗೆ ಎಲ್ಲರಿಗೂ ಅಲ್ಲಿ ಹೋಗಿ ನಾವು ಸನ್ಮಾನ ಮಾಡೋಕ್ಕಾಗಲ್ಲ. ಪಾಪ ಇಲ್ಲ ಸಮಯ. ದೇಶಕಾಯ ಏದನ್ಗೊಂದ್ಸರಿ ನಿಮ್ಮ ಕೈ ಕ್ಲಾಸ್ ಹಾಕಿ. ಈಗ ನೀವು ದೇಶಕಾಯ ಹಂಗೆ ಹಾಕಲ್ಲ I P L ಆಡೋನ್ಗೆ. ಹಾಂ, ಕುಂಕುಮ ಹಾಕೋದು ಆಗಲ್ಲ. ಹಾಂ,
ಕೈಯಿಂದ ಒಂದು
ಯಾರಿಗೆ
ಹೋದ್ ಸಲ ಬಂದಿದ್ವಿ.
ನಾನೇ ಕಟ್ಕೊಂಡು ಹೋಗಿದ್ದೆ.
ಸಾಕು? ನೀನು ಕಟ್ಟಿರೋ ಒಂದೇ, ತಾಯಿಗಿಂತ ದೇವ್ರು ಅವ್ನು ಕಟ್ಟಿರೋ ಒಂದೇ, ದೇವ್ರು ಹೆಚ್ಚು ಆಯಾಸ ಇರುತ್ತೆ ಅವನಿಗೆ. ಹೌದಾ? ಇನ್ನು ಕುರಿಕಾಯ ಅಂತ ಪುಣ್ಯಾತ್ಮರಿಗೆ, ಇವರು ಪುಣ್ಯಾತ್ಮರು ಇವೆಲ್ಲ ಬರೋ ಡೈವರ್ಸ್ ಡೈವರ್ಸು. ಈ ಹೆಣ್ಮಕ್ಳು ಅದೇ ಕಾಡಾಗಿರ್ತವೆ, ಮಳೆಗಿರ್ತವೆ, ಬೆಳೆಗಿರ್ತವೆ. ಹಂಗಾಗಿ ಒಂದು ಕ್ಲಾಸ್ ಹಾಕಿ ಇವರಿಗೆ. ಅದಾ ಉಡ್ರಿ, ಉಡ್ಬೋದು ನೀವು. ಹಾಂ, ಮತ್ತೆ ಒಂದೊಳ್ಳೆ ನಾಯಿ ಮರಿ ತಂದು ಕೊಡ್ರಿ ಇವರೇ. ಸುಳ್ಳು ಹೇಳ್ತೀರಿ?
ಏ ಕೊಡ್ತಾ ಇರ್ತಾರೆ.
ನಾಯಿ ಮರಿ ತಂದು ಕಾಂಜ ಬೀಜ ತಂದು ಕೊಡ್ಬೇಡಿ ಬೊಗಳ.